ನನಗೆ ಮನೆ ಬಾಗ್ಲಲ್ಲಿ ರಂಗೋಲಿನೇ ಬಿಡ್ಸಕ್ಕೆ ಬರೋದಿಲ್ಲ. ನನ್ನ ಗಂಡ ಗಣಪತಿ ಬಿಡಿಸ್ತವ್ರು ಇವತ್ತು. ಇನ್ನೇನಾರ ರಂಗೋಲಿ ಬಿಡ್ಸೋ ಕಾಂಪಿಟೇಷನ್ ಇಟ್ಬಿಟ್ಟಿದ್ರೆ ಶಿವುಗೆ ಫಸ್ಟ್ ಪ್ರೈಸ್ ಬಂದಿರೋದು ಅಂತ ನನ್ನ ಅನಿಸಿಕೆ.
ಉಲ್ಟಾ ಕಟ್ಟುತ್ತ ತೆಂಗಿನಕಾಯಿ ಮೇಕ್ ಮುಂದಕ್ಕೆ ಹೋಗ್ಬೇಕು.
ನಮ್ಮ ಅಜ್ಜಿಗೆ ಬಂದ್ರೆ ನಮ್ಮ ಅಪ್ಪಂಗೆ ಮೂರು ಜನಕ್ಕೆ ಎಡೇಕನ್ ಅಂತ ಹೇಳ್ಬಿಟ್ಟು ಹೋಯ್ತಾ ಇದೀವಿ ಇವಾಗ ಟೆರಸ್ ಮೇಕೆ.
ದೇವಮ್ಮ ಊಟ ಮಾಡ್ಕೊಂಡು ಹೋಗ್ರವ ಅಚ್ಚುಕಟ್ಟಾಗಿ.
Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ. ಇವತ್ತು 4 ಗಂಟೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ದೇವ್ರಿಗೆ ಪ್ರಸಾದ ಏನಾದರೂ ಮಾಡ್ಕೊಡೋಣ ಅಂತೇಳಿ ಗಣಪತಿಗೆ ಮಸಾಲ ಕಡಲೆಕಾಳು ಉಸ್ಲಿನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಶಿವು ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತೀನಿ ಅಂತೇಳಿ ಮಾಡ್ಕೊಡ್ತಾ ಇದ್ದಾರೆ. ಇನ್ನು ಯಶು ಎದ್ಬಿಟ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಇಲ್ಲಿ ನಾನು ಮಸಾಲೆ ಕೂಡ ತರಿ ತರಿಯಾಗಿ ರುಬ್ಬಿಟ್ಕೊಂಬಿಡೋಣ ಅಂತೇಳಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿನೂ ಕೂಡ ಇಟ್ಕೊಂಡಿದ್ದೀನಿ. ಮಸಾಲೆನ ಸ್ವಲ್ಪ ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಯಾವ ಥರ ಮಾಡಿದೆ ಅಂತೇಳಿ ಪ್ರೊಸೀಜರ್ ತೋರಿಸ್ಲಿಕ್ಕೆ ನನಗೆ ಟೈಮ್ ಇರಲಿಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಆ್ಯಡ್ ಮಾಡ್ತಾರೆ ಅಂಥದ್ದು. ಇನ್ನು ಗಣಪತಿ ಪೂಜೆನ 6 ಗಂಟೆಯಿಂದ 7 ಗಂಟೆ ಒಳಗಡೆನೇ ಮುಗಿಸ್ಬಿಡ್ಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ಟೈಮ್ ಕೂಡ ಆಗ್ಬಿಡುತ್ತೆ ಅಂತೇಳಿ ಮನೇಲೂ ಪೂಜೆ ಮಾಡಬೇಕಲ್ವಾ, ಹಂಗಾಗಿ ಕಡಲೆಕಾಳನ್ನ ನೈಟೇ ನೆನೆಸಿಟ್ಕೊಂಡಿದ್ದೆ. ಮತ್ತು ಕುಕ್ಕರ್ಗೆ 2 ವಿಷಲ್ನ ಕೂಗಿಸ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ಹಂಗಾಗಿ ನೀರನ್ನೆಲ್ಲ ಸೋದಿಸ್ಕೊಂಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಒಂದು ದಪ್ಪ ಪಾತ್ರೆಗೆ ಒಗ್ಗರಣೆ ಕೂಡ ಹಾಕೊತಾ ಇದ್ದೀನಿ. ಇನ್ನು ಈ ದೇವ್ರದ್ದು ನೈವೇದ್ಯ ಮಾಡಬೇಕಾದ್ರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ನಾನ ಕೂಡ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪ್ರಸಾದನ ಮಾಡ್ತಾರಂಥದ್ದು. ಇವಾಗ ಟೈಮ್ ಬಂದು 6 ಗಂಟೆ ಆಗಿದೆ. ಹಂಗಾಗಿ ಮನೆಯಲ್ಲೆಲ್ಲ ಪೂಜೆನ ಕೂಡ ಮುಗಿಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಇವಾಗ ಪ್ರಸಾದನ ಮಾಡಲಿಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಗಣಪತಿ ಕೂರಿಸ್ಲಿಕ್ಕೆ ಎಲ್ಲರೂ ಕೆಳಗಡೆ ರೆಡಿ ಮಾಡ್ಕೊತಾ ಇದ್ದಾರೆ. ಗಗನು ಕೂಡ ಅಲ್ಲೇ ಇದ್ದಾನೆ. ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಕೂಡ ಮುಗಿಸ್ಕೊಂಡು ಹೋದ ಅವನು. ನಾನು ಇಲ್ಲಿ ಪ್ರಸಾದನ ರೆಡಿ ಮಾಡ್ಕೊಂಬಿಟ್ರೆ ಗಣಪತಿ ಕೂರಿಸ್ಲಿಕ್ಕೆ ಎಲ್ಲರೂ ಸೇರಿ ಮಾಡ್ತಾ ಇರೋಂಥದ್ದು. ಇನ್ನು ನಮ್ಮ ರೋಡಲ್ಲಿ ಎಷ್ಟು ಜನ ಚಿಕ್ಕ ಮಕ್ಳಿದ್ದಾರೆ ಅವರೆಲ್ಲ ಸೇರಿ ಗಣಪತಿನ ಕೂರಿಸ್ತಾ ಇದ್ದಾರೆ. ದೊಡ್ಡವರು ಯಾರು ಗಣಪತಿನ ಕೂರಿಸ್ಲಿಕ್ಕೆ ಇಷ್ಟಪಡೋದಿಲ್ಲ. ಇವಾಗ ಚಿಕ್ಕ ಮಕ್ಕಳೇನೆ ಎಲ್ಲ ಗಣಪತಿನ ಕಲೆಕ್ಷನ್ ಮಾಡಿಕೊಂಡು ಕೂರಿಸ್ಲಿಕ್ಕೆ ಇಷ್ಟಪಡೋ ಅಂಥದ್ದು. ಹಂಗಾಗಿ ನಮ್ಮ ರೋಡಲ್ಲಿರೋ ಚಿಕ್ಕ ಮಕ್ಕಳೆಲ್ಲ ಆಂಟಿ ಗಣಪತಿ ಕೂರ್ಸೋಣ ಅಂತ ಹೇಳಿ ಕಲೆಕ್ಷನ್ ಮಾಡಿಕೊಂಡು ಓಡಾಡ್ತಾ ಇದ್ರು. ಹಂಗಾಗಿ ಇನ್ನು ಚಿಕ್ಕ ಮಕ್ಕಳು ಕೂರಿಸ್ತಾ ಇರೋದಲ್ವಾ, ದೇವ್ರ ಪ್ರಸಾದ ಎಲ್ಲ ಮಾಡಲಿಕ್ಕೆ ಬರೋದಿಲ್ಲ ಅವ್ರಿಗೆ ಅಂತ ಹೇಳಿ ಇನ್ನು ನಾನು ಕೂಡ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಿಕೊಡೋಣ ಅಂತೇಳಿ ಕಡಲೆಕಾಳು ಉಸ್ಲಿನ ಮಾಡಿಕೊಟ್ಟಿದ್ದೀನಿ. ಎಲ್ಲರ ಮನೆಯಿಂದನೂ ಯಾರ್ಯಾರಿಗೆ ಏನೇನು ಇಷ್ಟ ಬರುತ್ತೆ ಅದನ್ನು ಸ್ವಲ್ಪ ಸ್ವಲ್ಪನೇ ಮಾಡಿಕೊಟ್ಟಿದ್ರು. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡಿಕೊಟ್ಟಿದ್ದೆ. ಗಣಪತಿ ಅಂತ ಅಂದಮೇಲೆ ಅಕ್ಕಪಕ್ಕದವರು ಯಾರಾದರೂ ಬಂದೇ ಬರ್ತಾರಲ್ವ, ಹಂಗಾಗಿ. ಇನ್ನು ಬೆಳಗ್ಗೆನೇ ಪೂಜೆನೂ ಕೂಡ ಮುಗಿಸ್ಕೊಂಬಿಟ್ರು. ಚಿಕ್ಕ ಚಿಕ್ಕ ಮಕ್ಕಳು ಕೂರಿಸಿರೋ ಅಂಥದ್ದು ಗಣಪತಿ ನೋಡಿದ್ರೆ ದೊಡ್ಡ ದೊಡ್ಡವರೆಲ್ಲ ಸೇರ್ಕೊಂಬಿಟ್ವಿ. ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಪೂಜೆ ಕೂಡ. ಹಂಗಾಗಿ ಎಲ್ಲರೂ ನಮ್ಮ ರೋಡಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನನೇ ಸೇರಿಕೊಂಡು ಪೂಜೆ ಕೂಡ ಮಾಡಿಕೊಂಡು, ಇನ್ನು ಚಿಕ್ಕ ಮಕ್ಕಳು ಅಂತ ಅಂದಮೇಲೆ ಇದೆಲ್ಲ ಮಾಡಲಿಕ್ಕೆ ಅವ್ರಿಗೆ ಗೊತ್ತಾಗೋದಿಲ್ವಲ್ಲ, ಪ್ರೊಸೀಜರು ಅನ್ನೋದು ಇದ್ದೇ ಇರುತ್ತೆ ಯಾವುದೇ ಥರ ದೇವ್ರನ್ನ ಮಾಡಬೇಕಾದ್ರೂ. ಅದರೊಳಗೂ ಇದು ವಿಘ್ನ ವಿನಾಶಕ ಅಂತ ಅಂದರೆ ನಮ್ಮ ಕಷ್ಟ ಎಲ್ಲ ಪರಿಹರಿಸ್ಬೇಕಲ್ವ, ಹಂಗಾಗಿ ಈ ಥರ ಪೂಜೆನ ಮಾಡಿದ್ವಿ. ಇನ್ನು ನನಗೆ ಯಶು ಎದ್ಬಿಟ್ಲು, ಹಂಗಾಗಿ ಹೋಗ್ಲಿಕ್ಕೆ ಟೈಮ್ ಆಗಲಿಲ್ಲ. ಇನ್ನು ಹುಡುಗರುಗಳೆಲ್ಲ ಬಂದು ತುಂಬಾ ಕರೆದ್ರು, ಹಂಗಾಗಿ ಇವಾಗ ಹೋಗೋಣ ಅಂತ ಹೇಳಿ ಗಗನ್ ಕೈಲಿ ಎಲ್ಲಾನು ಪೂಜೆ ಐಟಮ್ನ ಆಲ್ರೆಡಿ ಕೊಟ್ಟು ಕಳಿಸಿದೆ. ಇವಾಗ ಸ್ವಲ್ಪ ಪ್ರಸಾದ ಎಲ್ಲ ತಗೊಂಡು ಹೋಗೋಣ ಅಂತೇಳಿ ಹೋಗ್ತಾರ ಅಂಥದ್ದು. ಇನ್ನು ನಾನು ಶಿವು ಕೂಡ ಅಮ್ಮ ಕೂಡ ರೆಡಿ ಆದ್ವಿ. ಇವಾಗ ಟೈಮ್ ಬಂದು 6:30 ಆಗಿದೆ. ಹಂಗಾಗಿ ಪೂಜೆನ ನಾವು ಕೂಡ ಒಂದ್ಸರಿ ಮಾಡಿಸ್ಕೊಂಡು ಬಂದ್ಬಿಡೋಣ, ಆಮೇಲೆ ಹೋಗೋಣ ಅಂತ ಹೇಳಿ ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ಬೇಗನೆ ಪೂಜೆ ಕೂಡ ಮುಗಿಸ್ಕೊಬಂದು ಮನೇಲಿ ಅಡುಗೆ ಕೂಡ ಶುರು ಮಾಡ್ಕೋಬೇಕು. ಅಮ್ಮ ಅಜ್ಜಿಗೆ, ಮಾಮಂಗೆ ಮತ್ತು ನಮ್ಮ ಅಪ್ಪಂಗೆ ಸಿಂಪಲ್ಲಾಗಿ ಎಡೆ ಕೂಡ ಇಡ್ತಾರೆ. ಹಂಗಾಗಿ ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಈ ಥರ ಎಲ್ಲ ನಮ್ಮೂರ ಕಡೆ ನಾವು ಚಿಕ್ಕ ಹುಡುಗರಾಗಿದ್ದಾಗ ಗಣಪತಿ ಪೂಜೆನ ಕೂರ್ಸೋನಾಗ ತುಂಬಾ ಇಷ್ಟಪಟ್ಕೊಂಡು ಮಾಡ್ತಾ ಇದ್ದೋ. ಇವಾಗ ನನ್ನ ಮಗ ಮಾಡ್ತಾ ಇರೋದು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಎಲ್ರಿಗೂ ಪೂಜೆನ ಅವನೇ ಮಾಡ್ಕೊಡ್ತಾ ಇದ್ದ ಬಂದು. ಎಲ್ಲರೂ ಚಿಕ್ಕ ಚಿಕ್ಕ ಮಕ್ಕಳು, ಹಂಗಾಗಿ ಇವ್ನು ಸ್ವಲ್ಪ ದೊಡ್ಡವನಲ್ವ, ಹಂಗಾಗಿ ಇವನ ಕೈಲೇ ಮಾಡಿಸ್ತಾ ಇದ್ರು. ಇನ್ನು ನಮ್ಮ ರೋಡಲ್ಲಿರೋರಿಗೆಲ್ಲ ಕೆಲಸಕ್ಕೆ ರಜಾ ಇತ್ತು, ಹಂಗಾಗಿ ಇವತ್ತು ಎಲ್ಲರೂ ಲೇಡೀಸ್ಗಳು ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಅವರವರೇ ಸೇರಿಕೊಂಡು ಪೂಜೆನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಪೂಜೆ ಕೂಡ. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು ಈ ಸರಿ ಅಂತೂ. ವರ್ಷ ವರ್ಷ ಬೇರೆ ಯಾರಾದರೂ ಕೂರ್ಸಿರೋ ಹತ್ರ ಹೋಗ್ತಾ ಇದ್ವಿ, ಅಲ್ಲೋಗಿ ಪೂಜೆನ ಮಾಡ್ಕೊಂಡು ಬರ್ತಾ ಇದ್ವಿ. ಇವಾಗ ಇಲ್ಲೇ ನಾವೇ ಕೂರಿಸ್ಕೊಂಡು ನಾವೇನೇ ಸಿಂಪಲ್ಲಾಗಿ ಮಾಡೋದು ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾವು ಬೆಂಗಳೂರಲ್ಲಿ ಇದೇ ಫಸ್ಟ್ನೇ ವರ್ಷ ಈ ಥರ ಮಾಡ್ತಾರಂಥದ್ದು. ಮಾಮೂಲಿ ರೋಡ್ಗಳಲ್ಲಿ ಎಲ್ಲ ಥರ ಕೂರಿಸಿರ್ತಾರಲ್ಲ, ಅಲ್ಲೋಗಿ ಪೂಜೆನ ಮಾಡಿಸ್ಕೊಂಡು ಬಂದ್ಬಿಡ್ತಾ ಇದ್ವಿ. ಈ ಸತಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರಿಕೊಂಡು ನಮ್ಮ ರೋಡಲ್ಲೇ ಕೂರಿಸ್ಕೊಳ್ಳೋಣ ಆಂಟಿ ಅಂತ ಹೇಳಿ ಇಲ್ಲೇ ನಮ್ಮ ಮನೆ ಮುಂದೆನೇ ಕೂರಿಸ್ಕೊಂಡಿದ್ವು. ಹಂಗಾಗಿ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು ಇದನ್ನೆಲ್ಲ ನೋಡಿ. ಇನ್ನು ನಾವು ಈ ಗಣಪತಿನ ವಾರಾನ್ಗಟ್ಲೆ ಏನು ಕೂರಿಸ್ತಾ ಇಲ್ಲ, ಬೆಳಗ್ಗೆ ಕೂರಿಸ್ಬಿಟ್ಟು ಸಂಜೆ ವಿಸರ್ಜನೆ ಮಾಡಿಬಿಡೋದು. ಹಂಗಾಗಿ ಇವಾಗಲೇ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಬಿಡೋಣ ಅಂತೇಳಿ ಮಾಡ್ತಾ ಇರೋಂಥದ್ದು. ಇನ್ನು ಬಂದವ್ರಿಗೆಲ್ಲ ಇಲ್ಲೇ ಪ್ರಸಾದ ಕೂಡ ಕೊಟ್ಬಿಟ್ಟು ಇನ್ನೂ ಸ್ವಲ್ಪ ಡೆಕೋರೇಷನ್ ಮಾಡೋದಿತ್ತು, ಹಂಗಾಗಿ ಅವರೆಲ್ಲ ಸೇರಿಕೊಂಡು ಮಾಡ್ತಾಯಿದ್ರು. ನನಗೆ ಅಡುಗೆ ಮಾಡೋ ಕೆಲಸ ಇತ್ತು ಅಂತೇಳಿ ಬೇಗ ಪೂಜೆನ ಮುಗಿಸ್ಬಿಟ್ಟು ಬಂದ್ಬಿಟ್ಟೆ. ಇನ್ನು ಯಶು ಜನಗಳೆಲ್ಲ ನೋಡಿದ್ರೆ ಅಳ್ಲಿಕ್ಕೆ ಶುರು ಮಾಡ್ಕೊಂಬಿಡ್ತಾಳೆ. ಹಂಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಹೆಲ್ಪ್ ಮಾಡಿಬಿಟ್ಟು, ಇನ್ನು ಗಗನ್ನು ಸಂಜೆವರೆಗೂ ಅಲ್ಲೇ ಇರ್ತಾನೆ, ಅವನು ನೋಡ್ಕೊತಾನೆ ಎಲ್ಲಾನು. ಬಂದವ್ರಿಗೆಲ್ಲ ಪೂಜೆನ ಅವನೇ ಮಾಡ್ಕೊಡ್ತಾನೆ. ಹಂಗಾಗಿ ಎಲ್ರೂ ಅಡುಗೆ ಮಾಡಲಿಕ್ಕೆ ಹೋಗ್ಲೇಬೇಕಲ್ವ ಲೇಡೀಸ್ ಅಂತ ಅಂದಮೇಲೆ, ಗೌರಿ ಹಬ್ಬ ಬಂದಮೇಲೆ ಎಲ್ರಿಗೂ ಬಾಗ್ನ ಕೊಡೋದು ಮತ್ತು ಅಡುಗೆ ಮಾಡೋದು ಆ ಥರ ಎಲ್ಲ ಇರುತ್ತೆ. ಹಂಗಾಗಿ ಎಲ್ಲರೂ ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ಇನ್ನು ಹುಡುಗರುಗಳಿಗೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ಕೂಡ ಪ್ರಸಾದ ತಗೊಂಡು ಹೊರಡ್ತಾ ಇದ್ದೀವಿ ಮನೆಗೆ. ಇನ್ನು ಗಣಪತಿನ ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ಕೂರಿಸ್ಕೊಂಡಿರೋದ್ರಿಂದ ಅವರೇ ನೋಡ್ಕೊತಾರೆ ಸಂಜೆವರೆಗೂ. ಆಮೇಲೆ ಬಂದು ಗಣಪತಿ ವಿಸರ್ಜನೆನ ಮಾಡಿದ್ರೆ ಆಗುತ್ತೆ, ಪ್ರಸಾದ ಏನಾದರೂ ಮಾಡಿಬಿಟ್ಟು ಸಂಜೆಗೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಕೂರಿಸ್ಕೊಂಡಿದ್ದಾರೆ ಅಂತ. ಚಿಕ್ಕ ಮಕ್ಕಳೇನೆ ತೊಗೊಂಡು ಬಂದು ಇಟ್ಟಿರೋ ಅಂಥದ್ದು. ಸ್ವಲ್ಪ ಡೆಕೋರೇಷನ್ನ ದೊಡ್ಡವರು ಸೇರಿಕೊಂಡು ಮಾಡಿರೋ ಅಂಥದ್ದು. ಇನ್ನು ಚಿಕ್ಕ ಮಕ್ಳಿಗೆ ಇದೆಲ್ಲ ಮಾಡಲಿಕ್ಕೆ ಬರೋದಿಲ್ವಲ್ಲ, ಹಂಗಾಗಿ ಮತ್ತೆ ಕೆಳಗಡೆ ಏನಾದ್ರು ಬೀಳಿಸ್ಬಿಟ್ರೆ ಗಣಪತಿನ ಭಿನ್ನ ಆಗ್ಬಿಡುತ್ತೆ ಅಂತ ಹೇಳಿ ದೊಡ್ಡವರು ಸ್ವಲ್ಪ ಡೆಕೋರೇಷನ್ನ ಮಾಡಿಕೊಟ್ಟಿದ್ದಾರೆ. ಇನ್ನು ಇದನ್ನೆಲ್ಲ ನೋಡಿದ್ಮೇಲೆ ನನಗೆ ತುಂಬಾ ಖುಷಿ ಆಯಿತು. ನಾವು ಚೈಲ್ಡ್ಹುಡ್ಡಲ್ಲಿ ಇದನ್ನೆಲ್ಲ ಮಾಡಿರೋ ಗ್ಯಾಪ್ನ ಕೂಡ ಬಂತು, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾವು ಕೂಡ ಅವಾಗೆಲ್ಲ ಊರ ಕಡೆ ಹಿಂಗೇನೆ ತಿಂಗ್ಳಾನ್ಗಟ್ಲೆ ಗಣಪತಿನ ಕೂರಿಸ್ಕೋತಾ ಇದ್ರು. ಪ್ರತಿಯೊಬ್ಬರು ಮನೇಲೂ ದಿನ ಒಬ್ಬೊಬ್ಬರು ಪೂಜೆ ಮಾಡಿಸೋದು, ಪ್ರಸಾದ ಕೊಡೋದು, ಮತ್ತು ಸಂಜೆವರೆಗೂ ಕುತ್ಕೊಂಡು ಭಜನೆ ಮಾಡೋದು 10 ಗಂಟೆವರೆಗೂ, ಆ ಥರ ಎಲ್ಲ ಮಾಡೋದು ತುಂಬಾ ನೆನಪಾಯಿತು ಅಂತಲೇ ಹೇಳ್ಬೋದು. ಈಗಲೂ ಕೂಡ ನಮ್ಮ ಊರ ಕಡೆ ಎಲ್ಲ ಇದೇ ಥರನೇ ಮಾಡ್ತಾರೆ. ಗೌರಿ ಹಬ್ಬದಲ್ಲಿ ಕುಂಡಿಸಿದ್ರೆ ಇನ್ನು ಅಮಾಸೆ ಹಬ್ಬ ಬರುತ್ತಲ್ಲ, ಪಕ್ಷ ಪಿತೃಪಕ್ಷ ಬರೋವರೆಗೂ ಗಣಪತಿನ ಕೂರಿಸಿರ್ತಾರೆ. ಹಂಗಾಗಿ ಇಲ್ಲಿ ಒಂದೇ ದಿನಕ್ಕೆ ಬಿಟ್ಬಿಡೋದ್ರಿಂದ ಸಿಂಪಲ್ಲಾಗಿ ಈ ಥರನೇ ಮಾಡ್ಕೊಂಡಿರೋ ಅಂಥದ್ದು. ಇಲ್ಲೂ ವಾರಾನ್ಗಟ್ಲೆ ಕೂರಿಸ್ಕೊಂತಾರೆ ಕೂರಿಸೋರು. ಇನ್ನು ಇವರು ಚಿಕ್ಕ ಚಿಕ್ಕ ಮಕ್ಕಳಲ್ವಾ, ಎಲ್ಲರಿಗೂ ನಾಳೆನೇ ಎಕ್ಸಾಮ್ ಇತ್ತು, ಹಂಗಾಗಿ ಒಂದೇ ದಿನಕ್ಕೆ ವಿಸರ್ಜನೆ ಮಾಡಿಬಿಡೋಣ ಅಂತೇಳಿ ಈ ಥರನೇ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದಾರೆ. ಇನ್ನು ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ತಗೊಂಡು ಮನೆ ಕಡೆ ಹೊರಟ್ವಿ. ಇನ್ನು ಯಶು ಗಗನ್ ಇರೋದ್ರಿಂದ ಬರ್ತಾನೆ ಇಲ್ಲ ಮನೆಗೆ, ಇಲ್ಲೇ ಇರ್ತೀನಿ ಸ್ವಲ್ಪ ಹೊತ್ತು ಅಂತೇಳಿ ತುಂಬಾನೇ ಹಠ ಮಾಡ್ತಾ ಇದ್ಲು. ಇನ್ನು ಶಿವು ಕೂಡ ಪೂಜೆ ಮಾಡ್ಲಿಕ್ಕೆ ಬಂದ್ರು. ಅವಾಗಲೇ ನನ್ನ ಜೊತೆ ಬಂದು ಯಾವ್ದೋ ಫೋನ್ ಬತ್ತು ಅಂತ ಹೇಳಿ ಹೊರಟೋಗಿದ್ರು. ಹಂಗಾಗಿ ಇವಾಗ ಬಂದು ಪೂಜೆನ ಮಾಡ್ತಾ ಇದ್ದಾರೆ. ನಮ್ದೆಲ್ಲ ಪೂಜೆ ಕೂಡ ಆಗಿ ಪ್ರಸಾದ ತಗೊಂಡು ನಿಂತ್ಕೊಂಡಿದ್ವಿ. ಇನ್ನು ಶಿವು ಪೂಜೆ ಮಾಡ್ತಾ ಇದ್ರಲ್ಲ, ಸ್ವಲ್ಪ ಫೋಟೋ ಏನಾದರೂ ಇಟ್ಕೊಂಡು ಹೋಗೋಣ ಅಂತ ಹೇಳಿ ನಿಂತ್ಕೊಂಡಿರೋ ಅಂಥದ್ದು. ಎಷ್ಟು ಚಿಕ್ಕದಾಗೆ ಕುಂಡಿಸ್ಕೊಂಡಿದ್ದಾರೆ ಚಿಕ್ಕ ಮಕ್ಕಳು, ನೋಡಿದ್ರೆ ತುಂಬಾನೇ ಖುಷಿ ಆಯ್ತಾಯ್ತು. ಅವರು ಕೂಡ ತುಂಬಾನೇ ಖುಷಿ ಪಟ್ರು ಅಂತಲೇ ಹೇಳ್ಬೋದು ಈ ಥರ ಎಲ್ಲ. ಇನ್ನು ನಾವು ಕೂಡ ಗೌರಿ ಹಬ್ಬದ ಕಂಕಣನ ಕಟ್ಕೊಂಡು ಗಂಡ ಹೆಂಡ್ತಿ ಇಬ್ಬರು ಮತ್ತೊಂದು ಸರಿ ಪೂಜೆನ ಮಾಡಿದ್ವಿ. ಈ ಥರ ಎಲ್ಲ ಮಾಡಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಈ ಥರ ಪೂಜೆ, ದೇವ್ರ ಪೂಜೆ, ಈ ಥರ ಚಿಕ್ಕ ಚಿಕ್ಕ ಮಕ್ಕಳು ಮಾಡಿರೋ ಅಂಥದ್ದು ಇದನ್ನೆಲ್ಲ ನೋಡಲಿಕ್ಕೆ ನನಗೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಎಷ್ಟೋ ಕೋಟಿ ಕೊಟ್ಟರು ಸಿಗದೇ ಇರೋವಂಥ ಸಂತೋಷ ನಮಗೆ ಸಿಗುತ್ತೆ ಇದರಲ್ಲೆಲ್ಲ. ಹಂಗಾಗಿ ನಾನು ಈ ಥರ ಎಲ್ಲ ತುಂಬಾ ಇಷ್ಟಪಡ್ತೀನಿ. ಇನ್ನು ಕೆಲವು ಜನ ಇರ್ತಾರೆ, ಅಯ್ಯೋ ಅಲ್ಲಿ ನಿಂತ್ಕೊಂಡು ಹೋಗಿ ಈ ಥರ ಎಲ್ಲ ಮಾಡಿದ್ರೆ ಯಾರೇನು ಅನ್ಕೊತಾರೋ, ಈ ಥರ ಎಲ್ಲ ಪೂಜೆ ಮಾಡಿದ್ರೆ ಯಾರು ಏನಾರ ಅಂತಾರೇನೋ, ಫೋಟೋ ಎಲ್ಲ ಹೊಡ್ಸ್ಕೊಂಡ್ರೆ ಏನೋ ಓವರ್ ಅನ್ಸುತ್ತೇನೋ, ಆ ಥರ ಎಲ್ಲ ಅನ್ಕೊತಾರೆ. ನಾವು ಮಾತ್ರ ಆ ಥರ ಏನೂ ಅನ್ಕೊಳ್ಳೋದಿಲ್ಲ. ನನಗೆ ಈ ಥರ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ತುಂಬಾ ಖುಷಿ ಸಿಗುತ್ತೆ. ಹಂಗಾಗಿ ನನ್ನ ನೆಮ್ಮದಿ, ನನ್ನ ಖುಷಿ ನನಗೆ ತುಂಬಾ ಮುಖ್ಯ. ಹಂಗಾಗಿ ನನಗೆ ಏನು ಸರಿ ಅನಿಸುತ್ತೋ ನಾವು ಅದನ್ನೇ ಮಾಡೋ ಅಂಥದ್ದು. ಈ ಥರ ಚಿಕ್ಕ ಮಕ್ಕಳು ಕೂರಿಸಿರೋ ಹತ್ರಕ್ಕೆ ದೊಡ್ಡವರು ಹೋದರೆ ಏನು ಅನ್ಕೊಂತಾರೋ ಅಂತ ಹೇಳಿ ತುಂಬ ಜನ ನಾಚ್ಕೊತಾರೆ. ಇಂಥ ಅದೃಷ್ಟ ಎಲ್ರಿಗೂ ಸಿಗೋದಿಲ್ಲ. ಹಂಗಾಗಿ ನಾವೇ ಅದೃಷ್ಟವಂತರು ಅಂತೇಳಿ ಭಾವಿಸ್ತೀವಿ. ಎಷ್ಟು ಖುಷಿ ಆಯಿತು ಅಂತ ಅಂದರೆ ನನಗಂತೂ ತುಂಬಾ ಖುಷಿ, ಅದು ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಖುಷಿ ಪಟ್ಟೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿ ಮಾಡಿ ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಖುಷಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಯಾರೋ ಕೂರಿಸಿ ರೆಡಿ ಮಾಡಿ ಎಲ್ಲ ಮಾಡಿ ನಾವು ಹೋಗಿ ಕೈ ಮುಕ್ಕೊಂಡು ಪೂಜೆ ಮಾಡೋದ್ಕಿಂತ ನಾವೇ ಕೂರಿಸಿ ನಾವೇ ಮಾಡೋದ್ರಿಂದ ಎಷ್ಟು ಖುಷಿ ಸಿಗುತ್ತೆ ಅಂತ ಹೇಳಿ ಅದನ್ನು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ನನಗೆ ಮಾತ್ರ ಈ ಥರ ಎಲ್ಲ ತುಂಬಾ ಖುಷಿ ಪಡ್ತೀನಿ. ಚಿಕ್ಕ ಮಕ್ಳ ಜೊತೆ ನಾನು ಕೂಡ ಚಿಕ್ಕ ಮಗಳು ಆಗ್ಬಿಡ್ತೀನಿ ಒಂದೊಂದ್ಸರಿ. ನನಗೆ ಈ ಥರ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಈ ಥರ ದೇವ್ರ ಪ್ರಸಾದ ಕೊಡೋದು, ಈಸ್ಕೊಳ್ಳೋದು, ಈ ಥರ ಎಲ್ಲ ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು ಎಲ್ಲರೂ ತಿನ್ನೋ ಅಂಥದ್ದು, ಈ ಥರ ಎಲ್ಲ ನಾನು ತುಂಬಾ ಎಂಜಾಯ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇನ್ನು ನನಗೂ ಕೂಡ ಟೈಮ್ ಆಗ್ತಾಯಿತ್ತು ಅಡುಗೆ ಮಾಡಲಿಕ್ಕೆ ಹೋಗೋಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು ಮನೆ ಕಡೆ ಹೊರಡ್ತಾ ಇದ್ದೀನಿ. ಇನ್ನು ಮಕ್ಕಳು ಎಲ್ಲ ಇರ್ತಾರಲ್ಲ, ಅವರೇ ನೋಡ್ಕೊತಾರೆ. ಇನ್ನು ಅಡುಗೆ ಕೂಡ ನಾನು ಶುರು ಮಾಡ್ಕೋಬೇಕು. ಇನ್ನು ಟೈಮ್ ಬೇರೆ ಆಲೇ 9 ಗಂಟೆ ಆಗೋಯ್ತು. ಟಿಫನ್ ಕೂಡ ತಿಂದಿರಲಿಲ್ಲ. ಬೆಳಗ್ಗೆನೇ ಪೂಜೆನ ಮಾಡಿಬಿಡೋಣ ಅಂತೇಳಿ ಬೆಳಗ್ಗೆನೇ ಮುಗಿಸ್ಕೊಂಡಿದ್ದು. ಇನ್ನು ಯಶು ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹಾಡು ಹಾಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರೆ ನಾನು ಕೂಡ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ರೋಡಲ್ಲಿ ನಿಂತ್ಕೊಬಿಟ್ಟಿದ್ದಾಳೆ. ಮನೆ ಒಳಗಡೆ ಬಾ ಅಂದರೆ ಹೇಳಿ ಬರ್ತಾನೆ ಇಲ್ಲ. ಇನ್ನು ಸಾಮಾನ್ಯವಾಗಿ ನಮ್ಮ ರೋಡಲ್ಲಿ ಅವಳನ್ನ ಇವತ್ತೇ ಫಸ್ಟು ನಾನು ಕರ್ಕೊಂಬಂದು ಈ ಥರ ಬಿಟ್ಟಿರೋ ಅಂಥದ್ದು. ಹಂಗಾಗಿ ಒಂದು ವರ್ಷ ಆದಮೇಲೆ ಇವತ್ತು ಫಸ್ಟು ರೋಡಿಗೆ ಬಂದಿದ್ದೀರಾ ಅಂತೇಳಿ ಎಲ್ಲರೂ ರೇಗಿಸ್ತಾ ಇದ್ರು. ಹೊರ್ಗಡೆ ಕರ್ಕೊಂಡು ಓಡಾಡ್ತಾ ಇರ್ತೀನಿ, ಹಂಗಂತ ರೋಡ್ಗೆ ಯಾವತ್ತೂ ಕರ್ಕೊಂಬಂದು ಅವಳನ್ನ ಬಿಟ್ಟಿರಲಿಲ್ಲ. ಇವತ್ತು DJ sound ಎಲ್ಲ ಹಾಕೊಂಡಿರೋದ್ರಿಂದ ಚಿಕ್ಕ ಮಕ್ಕಳು ಅಲ್ವಾ, ಹಂಗಾಗಿ ಡ್ಯಾನ್ಸ್ ಮಾಡಲಿಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗೆ ಡ್ಯಾನ್ಸ್ ಮಾಡೋದು ಅಂತಂದರೆ ತುಂಬ ಇಷ್ಟ. ಇನ್ನು ಹುಡುಗರೆಲ್ಲ ಇದ್ದಾರಲ್ಲ, ನೋಡಲಿಕ್ಕೆ ಅವಳಿಗೆ ತುಂಬಾ ಖುಷಿ. ಹಂಗಾಗಿ ಆಟ ಆಡಬೇಕು, ನಾನು ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಹಂಗಾಗಿ ನಾನು ಕೂಡ ಸ್ವಲ್ಪ ಹೊತ್ತು ನಿಂತ್ಕೊಂಡು ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಲ್ವಾ, ಅವ್ರ ಖುಷಿ ಮುಂದೆ ನಮ್ಗೆ ಇನ್ನೇನಿದೆ ಹೇಳಿ. ನಾವೆಲ್ಲ ಇವಾಗ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ಲಿಕ್ಕೆ ಆಗೋದಿಲ್ವಲ್ಲ, ಹಂಗಾಗಿ ಮಕ್ಕಳು ಡ್ಯಾನ್ಸ್ ಮಾಡೋದನ್ನ ನೋಡಿಕೊಂಡು ನಿಂತಿದ್ದೆ. ಇಲ್ಲ ನೋಡ್ತಾ ಇರ್ಬೋದು, ಚಿಕ್ಕದಾಗೆ ಗಣಪತಿ ಕೂಡ ಕೂರಿಸ್ಕೊಂಡಿರೋದು ಕಾಣಿಸ್ತಾ ಇದೆ ಅಲ್ವಾ. ಹಂಗಾಗಿ ನಮ್ಮ ಮನೆ ಎದುರುಗಡೆ ಖಾಲಿ ಸೈಟಲ್ಲಿ ಕೂರಿಸ್ಕೊಂಡಿರೋ ಅಂಥದ್ದು. ಜಾಗ ಎಲ್ಲ ಕ್ಲೀನ್ ಮಾಡಿದ್ರು ನೀಟಾಗಿ, ಹಂಗಾಗಿ ಅಲ್ಲೇ ಕೂರಿಸ್ಕೊಂಡು ಪೂಜೆನೆ ಮಾಡಿದ್ವಿ. ಇನ್ನು ನಮ್ಮ ಮನೇಲಿ ಕೂಡ ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡಿಬಿಟ್ಟು ಹೋಗಿದ್ದೆ ನಾನು. ನಮ್ಮ ಮನೇಲೂ ಎರಡು ಗಣೇಶ ವಿಗ್ರಹ ಇದೆ, ಹಂಗಾಗಿ ಮನೇಲೇ ಸಿಂಪಲ್ಲಾಗಿ ಈ ಥರ ಪೂಜೆನೆ ಮಾಡಿಬಿಟ್ಟು ಅಲ್ಲಿ ಪೂಜೆ ಮಾಡ್ಕೊಂಬರೋಣ ಅಂತೇಳಿ ಹೋಗಿದ್ದು. ಇವಾಗ ಮನೆಗೆ ಬಂದು ಕ್ಲಿಪ್ಪಿಂಗ್ಸ್ನ ತಗೊತಾ ಇದ್ದೀನಿ. ಇನ್ನು ಇವಾಗ ಅಡುಗೆ ಕೂಡ ಶುರು ಮಾಡ್ಕೊಬೇಕು. ಒಬ್ಬಟ್ಟು ಮತ್ತು ಪಲಾವು, ಅನ್ನ, ಒಬ್ಬಟ್ಟೊಂದು ಸಾಂಬಾರು, ಪಲ್ಯ ಮತ್ತು ಕಡಲೆ ಉಸ್ಲಿ ಮಾಡಿದ್ನಲ್ಲ ದೇವರಿಗೆ, ಅದನ್ನು ಸ್ವಲ್ಪ ಮನೇಲಿ ಇಟ್ಟಿದ್ದೀನಿ. ಇನ್ನು ಬಜ್ಜಿ, ಹಪ್ಳ, ಉಪ್ಪಿನಕಾಯಿ ಇಷ್ಟನ ಮಾಡೋಣ ಅಂತೇಳಿ ಮಾಡ್ತಾರಂಥದ್ದು. ಶಿವು ನೋಡಿ ಮಗಳಿಗೋಸ್ಕರ ಫಸ್ಟ್ ಟೈಮು ಫೋಟೋಶೂಟ್ ಮಾಡ್ತವ್ರೆ. 10ನೇ ತಿಂಗಳದು ಎಷ್ಟೊಂದು ಪ್ರಿಪ್ರೇಷನ್ ಮಾಡ್ಕೊಂಡವ್ರೆ.
10ನೇ ತಿಂಗಳು ಗಣೇಶ ಚತುರ್ಥಿಗೆ ಸ್ಪೆಷಲ್.
ಗಣೇಶ ಚತುರ್ಥಿಗೆ 10ನೇ ತಿಂಗಳದು ಫೋಟೋಶೂಟ್ ಮಾಡ್ತವ್ರೆ. ಅವತ್ತೊಂದು ದಿನನೇ ಮಾಡಬೇಕು ಅಂತ ಹೇಳಿ ಮಾಡಿರಲಿಲ್ಲ. ಇಲ್ಲಿ ನೋಡಿದ್ರೆ ಮಗಳು ಮಲ್ಕೊಂಡು ನಿದ್ದೆ ಹೊಡಿತಾವಳೆ ಚೆನ್ನಾಗೆ, ಸ್ವರ್ಗ ನಿದ್ದೆ ಹೊಡಿತಾವಳೆ. ಅಲ್ಲಿ ನೋಡಿದ್ರೆ ಅಪ್ಪ ರಂಗೋಲಿ ಬಿಡಿಸ್ತವ್ರೆ. ಜಾಸ್ತಿ ಓವರ್ ಆಯಿತು ಅನಿಸ್ತದೆ. ಚಿಕ್ಕದಾಗಿರ್ಬೇಕು ಏನೇ ಆದ್ರೂ.
ಬಂದ್ ಅಡುಗೆನ ಮಾಡ್ತೀನಿ ಬಾ.
ಮಾಡಿ ಶಿವು.
ಇಲ್ಲ, ಅಡುಗೆ ಮಾಡ್ಬೋದು.
ನೋ ನೋ ನೋ, ನೀವೇ ಮಾಡಿ ಶಿವು, ಮಾಡಿ. ನನಗೆ ನೋಡಿದ್ರೆ ಮನೆ ಬಾಗ್ಲಲ್ಲಿ ರಂಗೋಲಿನೇ ಬಿಡ್ಸಕ್ ಬರೋದಿಲ್ಲ. ನನ್ನ ಗಂಡ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡ್ತಾವ್ರೆ ಅಂತ ಅಂದ್ಬಿಟ್ಟು. ಮನೆ ಕೆಲಸ ಇಲ್ಲ ಇವತ್ತು. ನನಗೆ ಮನೆ ಬಾಗ್ಲಲ್ಲಿ ರಂಗೋಲಿನೇ ಬಿಡ್ಸಕ್ ಬರೋದಿಲ್ಲ. ನನ್ನ ಗಂಡ ಗಣಪತಿ ಬಿಡಿಸ್ತವ್ರೆ ಇವತ್ತು.
ನಿಂಗೆ ರಂಗೋಲಿ ಬಿಡ್ಸಕ್ ಬಂದಿದ್ರೆ ಇಲ್ಲೇ ಕತೆ ಹೆಂಗಿರೋದು?
ಇನ್ನೇನಾರ ರಂಗೋಲಿ ಬಿಡ್ಸೋ ಕಾಂಪಿಟೇಷನ್ ಇಟ್ಬಿಟ್ಟಿದ್ರೆ ಶಿವುಗೆ ಫಸ್ಟ್ ಪ್ರೈಸ್ ಬಂದಿರೋದು ಅಂತ ನನ್ನ ಅನಿಸಿಕೆ. ಈ ಥರ ನೋಡಿದ್ರೆ ಪಕ್ಕ ದೃಷ್ಟಿ ಆಗುತ್ತೆ. ಲಾಸ್ಟ್ನಲ್ಲಿ ತೋರಿಸ್ತೀನಿ ಫಿನಿಶಿಂಗ್ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಮಾಡೋಕೆ ಅವ್ರಿಗೆ ಕೆಲಸ ಇಲ್ಲ, ನನಗೆ ಅಡುಗೆ ಮನೇಲಿ ಬೇಜಾನ್ ಕೆಲಸ ಅದೇ. ಅದಕ್ಕೆ ಅವ್ರೇನೋ ಟ್ರೈ ಮಾಡಲಿ ಅಂತ ಬಿಟ್ಟಿದ್ದೀನಿ.
ಏ, ಹಣ್ಣು ಕಾಯಿ ಮಾಡ್ತೀನಿ.
ಎಲ್ ಥರನ?
ಪೂಜೆ ಮಾಡಿದ್ವಲ್ಲ, ಹೊಡ್ದಿರವ. ಪೂಜೆ ಮಾಡಿ ಸೈಡಲ್ಲಿ ಮಡಗಕ್ಕೆ. ಈಗ ಈ ಮೂತಿ ಇಷ್ಟ ಸಾಕ?
ಮೂತಿ ಅದು ಅದಿರ್ಲಿ, ಬೇರೆದು ಇನ್ನೇನೋ ಬಾಡಿ ಬಿಡಿಸ್ತೀನಿ ಅಂದಲ್ಲ, ಅದು ಬಿಡಿಸು. ಚೆನ್ನಾಗಿ ಕಾಣಲಿಲ್ಲ ಅಂದ್ರೆ ಬಾಡಿ ಕಿತ್ಬಿಡೋಣ.
ನನಗೆ ಇಷ್ಟ ಸಾಕು ಅನ್ಸುತ್ತೆ, ಬಾಡಿ ಬಿಡಕ್ಕೆ
ಅದೇ ಓವರ್ ಆಗೈತದೆ, ಇಷ್ಟೇ ಸಾಕು. ಇದೇ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತ.
ಒಂದು ಹಂಗಾರೆ ಒಂದು
ಇನ್ನು ಯಶುಗೆ ಫೋಟೋಶೂಟ್ ಮಾಡಲಿಕ್ಕೆ ಆಗಿರಲೇ ಇಲ್ಲ. ಆಗಿರಲಿಲ್ಲ ಅಂತಂದರೆ ಅವಳು ಯಾವುದೇ ಥರ ಫೋಟೋಶೂಟ್ನ ಮಾಡಿಸ್ಕೊಂತ ಇಲ್ಲ ಈ ನಡುವೆ. ಹಂಗಾಗಿ ನಾನು ಯಾವುದೇ ಥರ ಫೋಟೋಶೂಟ್ನ ಮಾಡ್ತಾ ಇಲ್ಲ. ಶಿವು ಇವತ್ತು ಗಣೇಶದ್ದು ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಈ ಥರ ಮನೆಯಲ್ಲೇ ಪ್ರಿಪೇರ್ ಮಾಡೋಣ ಅಂತೇಳಿ ಸ್ಕ್ರೀನ್ದು ಬಟ್ಟೆ ಕೂಡ ತಗೊಂಡು ಅದನ್ನು ವಾಶ್ ಮಾಡಿ ಇಟ್ಬಿಟ್ಟು ಅದರಲ್ಲಿ ಗಣಪತಿನ ಬಿಡಿಸ್ತೀನಿ ಅಂತೇಳಿ ಬಿಡಿಸ್ತಾ ಇದ್ದಾರೆ. ಪಾಪ ಅವ್ರ ಆಸೆ ನಾವೇನಕ್ಕೆ ಬೇಡ ಅನ್ಬೇಕು ಅಂತ ಹೇಳಿ ನಾನು ಕೂಡ ಸುಮ್ಮನೆ ಅದೇ ಮಾಡು ಅಂತ ಹೇಳ್ಬಿಟ್ಟು. ಇನ್ನು ಗಣೇಶ ಅಂತ ಹೇಳೋದನ್ನ ದೊಡ್ಡದಾಗಿ ಮಾಡಿಬಿಟ್ಟು ಹಬ್ಬ ಅಂತ ಹೇಳಿ ಚಿಕ್ಕದಾಗಿ ಬರ್ದಿದ್ರು. ಹಂಗಾಗಿ ಅದನ್ನು ಕೂಡ ಮತ್ತೆ ತೆಗ್ದ್ಬಿಟ್ಟು ಮತ್ತೆ ಮಾಡ್ತಾ ಇದ್ದಾರೆ. ಏನು ಮಾಡಿದ್ರು ಏನೂ ಪ್ರಯೋಜನ ಇಲ್ಲ, ನಮ್ಮ ಖುಷಿ ಅಷ್ಟೇ ಇದು. ಯಶು 2 ನಿಮಿಷನೂ ಕೂಡ ಅದನ್ನು ಇಡಲಿಕ್ಕೆ ಬಿಡೋದಿಲ್ಲ, ಎಲ್ಲನೂ ಕಿತ್ತಿ ಬಿಸಾಕ್ಬಿಡ್ತಾಳೆ ಎದ್ರೆ. ಹಂಗಾಗಿ ಏನೋ ಅವ್ರಿಗೆ ಮಾಡಲಿಕ್ಕೆ ಕೆಲಸ ಇಲ್ವಲ್ಲ, ಏನೋ ಮಾಡಲಿ ಬಿಡು ಅಂತ ಹೇಳಿ ನಾನು ಸುಮ್ಮನೆ ಆದೆ. ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ತಾಯಿದ್ದೆ. ಸ್ವಲ್ಪ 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 ಅವಾಗವಾಗ ಬಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ನಂದು ಕೂಡ ಅಡುಗೆ ಎಲ್ಲ ಮುಗೀತು. ಇನ್ನು ಎಡೆ ಇಡಬೇಕಲ್ವ, ಹಂಗಾಗಿ ಎಲ್ಲ ಕೂಡ ಊಟನ ಹಾಕೊಂಡು ಟೆರೆಸ್ ಮೇಲೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಎಡೆ ಇಕ್ಕಕ್ಕೆ ಬಂದಿದ್ದೀವಿ ನಾವು, ಎಡೆ ಇಕ್ತೀವಿ. ಗಂಡ್ ಕಡೆ ತಗೋ ಬಂದ ಬೈಕ್ ಬಣ್ಣ ತಾಮನ ಕೇಳಿಸ್ತು. ನಮ್ಮ ಮಾಮಂಗೆ, ನಮ್ಮ ಅಜ್ಜಿಗೆ, ಬಂದ್ರೆ ನಮ್ಮ ಅಪ್ಪಂಗೆ, ಮೂರು ಜನಕ್ಕೆ ಎಡೆ ಇಕ್ಕಣ ಅಂತ ಹೇಳ್ಬಿಟ್ಟು ಹೋಯ್ತಾ ಇದೀವಿ ಇವಾಗ ಟೆರೆಸ್ ಮೇಕೆ. ಪ್ರತಿ ವರ್ಷ ಗೌರಿ ಹಬ್ಬದಲ್ಲಿ ನಮ್ಮಮ್ಮ ಇಕ್ತಾರೆ ಹಿಂಗೆ ಎಡೆಯ.
ನೋಡ್ದಾ?
ಹ್ಞೂ, ಇಡ್ಲಿ, ಅದು ಉಪ್ಪು. ಹ್ಞೂ, ಹಾಕು. ಮೂರು ಒಬ್ಬಿಟ್ಟು, ಹೂರ್ಣ ಅದು ನಿಂಗೆ ಗಂಡಂಗೆ ಇಷ್ಟ ಅಂದ್ಬಿಟ್ಟು. ಮೂರು ಬಜ್ಜಿ, ಪಲ್ಯ ಒಂದು ಸೈಡ್ಗೆ ಹಾಕು. ಇನ್ನು ಅಜ್ಜಿಗಾಗಲಿ ನಮ್ಮ ಅಮ್ಮನ ಅಣ್ಣಂಗಾಗಲಿ ಯಾರೂ ಎಡೆ ಕೂಡ ಇಕ್ತಾ ಇಲ್ಲ. ಹಂಗಾಗಿ ಅವರೆಲ್ಲರೂ ಕನಸಲ್ಲಿ ಬರ್ತಾನೆ ಇದ್ರು ಅಮ್ಮಂಗೆ ಅಂತ ಹೇಳ್ಬಿಟ್ಟು ಇದಕ್ಕೆ 7ನೇ ವರ್ಷದಿಂದ ಅಮ್ಮ ಎಡೆನ ಇಕ್ತಾ ಇದ್ದಾರೆ. ನಮ್ಮ ಮಾಮಂಗೆ ಇಷ್ಟು ದಿನ ಇಕ್ತಾ ಇದ್ರು. ಇನ್ನು ಅಜ್ಜಿ ತೀರೋಗಿ 3 ವರ್ಷ ಆಯಿತು. ಇನ್ನು ಅವ್ರಿಗೂ ಕೂಡ ಇಡಬೇಕು ಅಂತ ಹೇಳಿ ಇಲ್ಲೇ ಒಟ್ಟಿಗೆನೆ ಒಂದೇ ಎಲೆಗೆ ಇಟ್ಬಿಟ್ಟು ಅವ್ರ ಹೆಸ್ರು ಹೇಳಿ ಪೂಜೆನ ಮಾಡೋ ಅಂಥದ್ದು. ಬಂದು ಅವರು ತಿನ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಅಷ್ಟೇ. ಆ ಥರ ನಾವು ಅಂದ್ಕೊಂಡೇ ಇಕ್ತಾ ಇರೋ ಅಂಥದ್ದು. ಇದನ್ನು ಮನೆ ಒಳಗಡೆ ಇಕ್ಕಿ ಪೂಜೆನ ಮಾಡಬೇಕು. ನಾವು ನಮ್ಮ ಮನೆ ಒಳಗಡೆ ಇಟ್ಟರೆ ನಮ್ಮ ಮನೆ ದೇವರು ಕೂಡೋದಿಲ್ವಂತೆ. ಹಂಗಾಗಿ ಅಮ್ಮ ಈ ಥರ ಹೊರ್ಗಡೆ ತಗೊಂಡು ಬಂದು ಇಟ್ಬಿಟ್ಟು ಅವ್ರ ಹೆಸ್ರು ಹೇಳಿ ಪೂಜೆನ ಮಾಡ್ತಾರೆ ಸಿಂಪಲ್ಲಾಗಿ. ಇನ್ನು ನಾವು ಈ ಥರ ಎಡೆ ಇಡಲಿಕ್ಕೆ ಶುರು ಮಾಡಿದ್ಮೇಲೆ ನಮಗೆ ಅವ್ರು ಯಾವುದೇ ಥರ ಕನ್ಸಲ್ಲಿ ಬಂದು ಹೇಳೋದು ಆ ಥರ ಯಾವುದೂ ಆಗಿಲ್ಲ. ಹಂಗಾಗಿ ಈ ಥರನೇ ಅಮ್ಮ ಸಿಂಪಲ್ಲಾಗಿ ಪೂಜೆನ ಮಾಡ್ತಾರೆ. ನಾವು ಈ ಹಬ್ಬಕ್ಕೆ ಅಂತಲೇ ಇದೆಲ್ಲ ಮಾಡೋದಿಲ್ಲ. ನಾವು ಏನು ಮಾಡಿರ್ತೀವಿ ನಮ್ಮ ಮನೇಲಿ ಅವತ್ತೊಂದು ದಿನದಲ್ಲಿ ಅದನ್ನು ತಗೊಂಡೋಗಿ ಇಡೋವಂಥದ್ದು. ಗೌರಿ ಹಬ್ಬ ಅಂತ ಬಂದಮೇಲೆ ಸ್ಪೆಷಲ್ ಏನಾದರೂ ಮಾಡೇ ಮಾಡ್ತೀವಲ್ವ, ಹಂಗಾಗಿ ಈ ಥರ ಸಿಂಪಲ್ಲಾಗೇ ಇಡ್ತೀವಿ. ಅವರು ಬಂದು ಊಟ ಮಾಡಿಕೊಂಡು ಹೋಗಲಿ ಅಂತ ಹೇಳಿ. ಈ ನಡುವೆ ನಮ್ಮ ಅಪ್ಪ ತೀರೋದ್ರು, ಒಂದು ವರ್ಷ ಕೂಡ ಆಗಿಲ್ಲ. ಹಂಗಾಗಿ ನಮ್ಮ ಅಪ್ಪಂಗೆ ಒಬ್ಬಿಟ್ಟು ನೂರ್ಣ ಅಂತ ಅಂದರೆ ತುಂಬಾ ಇಷ್ಟ. ಹಂಗಾಗಿ ಅದನ್ನು ಕೂಡ ಇಟ್ಟಿದ್ದೀನಿ. ನೋಡೋಣ ಯಾವ್ದು ಬಂದು ತಿನ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ತೋರಿಸ್ತೀನಿ. ಇನ್ನು ಎಷ್ಟೋ ಜನ ನಾವು ಎಡೆ ಇಟ್ಟರೆ ಕಾಗೆ ಬಂದು ತಿಂದಿಲ್ಲ ಅಂತಾರೆ. ನಾನು ಎಲ್ಲಿ ಎಡೆ ಇಡಿಸ್ತೀನಿ ಅಲ್ಲೆಲ್ಲ ಬಂದು ಕಾಗೆಗಳು ತಿಂತವೆ. ಹಂಗಾಗಿ ನಮ್ಮ ಹಿರಿಕರು ಕಾಗೆಗಳ ರೂಪದಲ್ಲಿ ಬಂದು ತಿನ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಅಷ್ಟೇನೆ ನಮಗೆ. ಇಲ್ಲಿ ಒಂದ್ ಕಡೆ ಶಿವು ಕೂಡ ಮಗಳಿಗೆ ಫೋಟೋಶೂಟ್ ಮಾಡಲಿಕ್ಕೆ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನೋಡಬೇಕು ಯಾವ ಥರ ಮಾಡಿಸ್ತಾಳೆ ಫೋಟೋಶೂಟ್ನ ಅಂತ ಹೇಳ್ಬಿಟ್ಟು ನೀವು ಕೂಡ ನೋಡಿ. ಇನ್ನು ಗಣೇಶ ಕೂಡ ತುಂಬಾನೇ ಚೆನ್ನಾಗಿ ಬಂದಿತ್ತು. ಗೌರಿ ಏನು ಬಿಡಿಸಿರ್ಲಿಲ್ಲ, ಇವಳನ್ನೇ ಗೌರಿ ಥರ ಕೂರ್ಸೋಣ ಅಂತ ಹೇಳಿ ಶಿವು ರೆಡಿ ಮಾಡ್ಕೊಂಡಿದ್ರು. ಅವಳು ಯಾವುದೇ ಕಾರಣಕ್ಕೂ ಕುತ್ಕೊಳ್ಳೋಕ್ಕೆ ರೆಡಿಯಾಗಿರಲಿಲ್ಲ. ನೋಡ್ತಾ ಇರ್ಬೋದು, ಎಲ್ಲನೂ ಕಿತ್ತಿ ಕಿತ್ತಿ ಬಿಸಾಕ್ತಾ ಇದ್ದಾಳೆ. ಏನೇ ಮೊಬೈಲ್ ಕೊಟ್ರು 10 ನಿಮಿಷ ಅಷ್ಟೇ, ಒಂದು ಫೋಟೋನು ಕೂಡ ಹೊಡ್ಸ್ಕೊತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಮ್ಯಾಚಿಂಗ್ ಡ್ರೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಕ್ರೀನ್ದು ಬಟ್ಟೆ ಕೂಡ ಹಾಕಿದ್ರು, ಅದನ್ನು ಕೂಡ ಕಿತ್ತು ಕಿತ್ತು ಬಿಸಾಕ್ತಾ ಇದ್ದಾಳೆ. ಮೊಬೈಲ್ ಸ್ವಲ್ಪ ಈಸ್ಕೊಂಡ್ರೆ ಸಾಕು ಬಿತ್ಕೊಂಡು ಒದ್ದಾಡೋದು ಆ ಥರ ಎಲ್ಲ ಮಾಡ್ತಿದ್ದಾಳೆ. ಇನ್ನು ಈ ಥರ ಆದರೆ ಅವಳು ಮಾಡಿಸ್ಕೊಳ್ಳಿಕ್ಕೆ ರೆಡಿಯಾಗಿಲ್ಲ ಅಂತೇಳಿ ನಾನು ಎಷ್ಟೋ ಕೂಡ ಸಮಾಧಾನ ಮಾಡ್ತಾ ಇದ್ದೀನಿ. ಏನು ಮಾಡಿದ್ರು ಅವಳು ಕುತ್ಕೊಳ್ಳೋಕ್ಕೆ ರೆಡಿಯಾಗಿಲ್ಲ, ತುಂಬಾ ಅಳ್ಳಿಕ್ಕೆ ಶುರು ಮಾಡ್ಕೊಂಬಿಟ್ಲು ಇದೆಲ್ಲ ನೋಡಿ. ಹಂಗಾಗಿ ನಾನು ಇವಳಿಗೆ ಯಾವುದೇ ಥರ ಫೋಟೋಶೂಟ್ ಮಾಡಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಹೊರಗಡೆ ಕರ್ಕೊಂಡು ಫೋಟೋಶೂಟ್ ಮಾಡಲಿಕ್ಕೂ ಅವಳು ಬಿಡೋದಿಲ್ಲ, ತುಂಬಾ ಹಠ ಮಾಡೋದು ಅಳೋದು ಈ ಥರ ಎಲ್ಲ ಮಾಡ್ತಾಳೆ. ಹಂಗಾಗಿ ನನಗೆ ಯಾಕೋ ಯಾವುದೂ ಇಷ್ಟನೇ ಆಗಲ್ಲ. ಶಿವು ಈ ಸತಿ ನಾನು ಮಾಡ್ತೀನಿ ಅಂತ ಅಂದ್ರಲ್ಲ, ಫಸ್ಟ್ ಟೈಮು ಮಗಳಿಗೋಸ್ಕರ ಏನಾದರೂ ಮಾಡ್ತೀನಿ ಅಂತ ಅಂದಾಗ ನಾವು ಕೂಡ ಖುಷಿ ಪಡಬೇಕಲ್ಲ, ಹಂಗಾಗಿ ಮಾಡಲಿ ಬಿಡು ಅಂತೇಳಿ ಸುಮ್ಮನೆ ಅದೇ. ಆಲ್ರೆಡಿ ನೋಡಿ ಎಲ್ಲನೂ ಹಾಳು ಮಾಡಿಬಿಟ್ಟಿದ್ದಾಳೆ. ಹಂಗಾಗಿ ಇನ್ನು ಜೋರಾಗಿ ಅದ್ಲಿಸಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ಅಳ್ಲಿಕ್ಕೆ ಶುರು ಮಾಡ್ಕೊಂಬಿಟ್ಲು. ಅಳ್ತಾ ಮಾಡಿಸ್ಕೊಂಡ್ರೆ ಇನ್ನು ಚೆನ್ನಾಗಿರೋದಿಲ್ಲ ಫೋಟೋಶೂಟು ಅಂತ ಹೇಳ್ಬಿಟ್ಟು ಕೈಗೊಂದು ಬಜ್ಜಿ ಕೊಟ್ಟಿದ್ದೀನಿ. ಇನ್ನು ಶಿವು ಅದನ್ನು ಹಾಳು ಮಾಡಿಬಿಟ್ಟಿದ್ಲಲ್ಲ, ಹಂಗಾಗಿ ಅದನ್ನು ಕೂಡ ರೆಡಿ ಮಾಡ್ತಾಯಿದ್ರು. ಇವಾಗ ಏನಾದರೂ ಮಾಡಿಸ್ಕೋಬೋದೇನೋ ಅಂತ ಹೇಳ್ಬಿಟ್ಟು ತುಂಬಾ ಆಸೆ ಪಟ್ಕೊಂಡು ಫಸ್ಟ್ ಟೈಮು ಮಾಡಿರೋದ್ರಿಂದ ಮಗಳಿಗೊಂದು ಫೋಟೋನಾದರೂ ಹಿಡಿಬೇಕು ಅಂತೇಳಿ ತುಂಬಾ ಆಸೆ ಪಡ್ತಾಯಿದ್ರು. ಅವರ ಆಸೆ ನಾನು ಯಾಕೆ ಹಾಳು ಮಾಡಲಿ ಅಂತೇಳಿ ಒಂದು ಕೈಗೆ ಬಜ್ಜಿ ಕೊಟ್ಬಿಟ್ಟು ಕೂರಿಸಿದ್ದೀನಿ. ಇವಾಗ ನೀಟಾಗೆ ಕೂತ್ಕೊಂಡಿದ್ದಾಳೆ, ಆದರೆ ಪ್ಯಾಂಟೆಲ್ಲ ಬಿಚ್ಚಿ ತೆಗ್ದು ಎಸ್ಬಿಟ್ಲು ಹಾಳು ಮಾಡಿ. ಹಂಗಾಗಿ ಹೆಂಗೆ ಬರುತ್ತೋ ಹಂಗೆ ಹೊಡಿಯೋಣ ಅಂತ ಹೇಳ್ಬಿಟ್ಟು ಈ ಥರ ಕೂರಿಸಿದ್ದೀನಿ. ಇಲ್ಲಿ ಕೂತ್ಕೊಂಡು ಡೂಡಿ ಡೂಡಿ ಮಾಡ್ತಾವಳೆ. ಹಂಗೆ ಹೊಡಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಅವಳು ತೆಗೆಸ್ಕೊಳ್ಳೋದಿಲ್ಲ ಅಂತೇಳಿ ಈ ಥರನೇ ಮಾಡ್ತಾರಂಥದ್ದು. ಭಾರಿ ತೀಟೆ ಅಂದರೆ ತೀಟೆ ಆಗ್ಬಿಟ್ಟಿದ್ದಾಳೆ ಈ ನಡುವೆ. ಅವಳು ಏನು ಮಾಡ್ತಾಳೆ ಅದೇ ಸರಿ ಅಂತ ನಾವು ಒಪ್ಕೋಬೇಕಷ್ಟೇ. ನಾವು ಹೇಳ್ದಂಗೆ ಯಾವುದೂ ಅವಳು ಮಾಡಲಿಕ್ಕೆ ರೆಡಿಯಾಗಿಲ್ಲ. ಫೈನಲಿ ಈ ಥರ ಸಿಂಪಲಾಗಿ ಒಂದೆರಡು ಫೋಟೋಸು ಒಂದೆರಡು ವೀಡಿಯೋಸು ತೊಗೊಂಡ್ವಿ ಅಷ್ಟೇ. ತಿರ್ಗಾ ಮತ್ತೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಕೂತ್ಕೊಂಡ್ರೆ ಅವಳು ಹಾಳು ಮಾಡೋಕೆ ಹೋಗ್ಬಿಡ್ತಾಳೆ ಅಂತೇಳಿ ಕೈಗೊಂದು ಬಜ್ಜಿ ಕೊಟ್ಟಿದ್ದೀನಿ. ನೋಡಿ ಎಷ್ಟು ಖಾರ ಇದ್ರೂ ಬಿಡ್ತಾಯಿಲ್ಲ, ತಿಂತಾವಳೆ. ಸ್ವೀಟ್ ತಿನ್ನೋದಿಲ್ಲ ಇವಳು ಅಷ್ಟಾಗಿ, ಖಾರನ ತುಂಬಾ ಎಂಜಾಯ್ ಮಾಡಿಕೊಂಡು ತಿಂತಾಳೆ. ಇಲ್ಲ ಅಂತ ಅಂದ್ರೂ ಸತತ 2 ಅವರು ಪ್ರಯತ್ನ ಪಟ್ವಿ ನಾವು ಅವಳನ್ನ ಕೂರಿಸ್ಬಿಟ್ಟು ಫೋಟೋ ಹೊಡಿಲಿಕ್ಕೆ ಅಂತ ಹೇಳಿ. ಸಾಹಸನೇ ಮಾಡಿಬಿಟ್ರು ಅಂತಲೇ ಹೇಳ್ಬೋದು ಶಿವು. ಅವಳು ಪ್ರೀತಿ ಮಗಳಲ್ವ, ಹಂಗಾಗಿ ಒಂದೇ ಒಂದಾರು ನಾನು ತೆಗ್ದೇ ತೆಗಿಬೇಕು ಅಂತೇಳಿ ಫೈನಲಿ ಈ ಥರ ತೆಗೆಸ್ಕೊಂಡಿದ್ದಾಳೆ. ಬಜ್ಜಿ ತಿಂತ ತಿಂತಾನೆ ತೆಗೆಸ್ಕೊಂಡ್ಲು. ಅದನ್ನು ಕಿತ್ಬಿಟ್ಟು ಸೈಡ್ ಗಿಡಕ್ಕೆ ಹೋದರೆ ತೆಗೆಸ್ಕೊತಾ ಇರಲಿಲ್ಲ. ಹಂಗಾಗಿ ಹೆಂಗೆ ಬರುತ್ತೋ ಹಂಗೆ ಬರಲಿ ಅಂತೇಳಿ ತೆಗ್ದಿರೋಂಥದ್ದು ಈ ಥರ ಬಂದಿದೆ. ಸಾಕು ಬಿಡು ಇಷ್ಟು ಬಂದರೆ ಅಂತೇಳಿ ನಾನು ಕೂಡ ಸುಮ್ಮನೆ ಆದೆ. ಅವಳಿಗೆ ಯಾವ ಥರ ಅಂತ ಅಂದರೆ ನಾವೆಲ್ಲನೂ ನೀಟಾಗಿ ರೆಡಿ ಮಾಡಿ ಫೋಟೋ ತೆಗಿತೀವಿ ಕುತ್ಕೊ ಅಂತ ಅಂದರೆ ತೆಗೆಸ್ಕೊಳ್ಳೋದಿಲ್ಲ. ಅವಳಿಗೆ ಯಾವಾಗ ಜ್ಞಾನ ಚೆನ್ನಾಗಿ ಬರುತ್ತೆ ಅವಾಗ ಅವಳೇ ಡ್ಯಾನ್ಸ್ ಮಾಡೋದು. ಮೊಬೈಲ್ ಆನ್ ಮಾಡಿ ಹಿಡಿದ್ರೆ ಸಾಕು ಅವಳಿಗೆ ಫೋಟೋ ತೆಗಿತವ್ರೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತಲ್ವ. ಹಂಗಾಗಿ ಆ ಥರ ಹಠನ ತುಂಬಾ ಜಾಸ್ತಿ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಮೇಲ್ಗಡೆ ಎಡೆ ಕೂಡ ಇಟ್ಟಿದ್ವಲ್ಲ, ಅದನ್ನ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ಕಾಗೆಗಳು ಬಂದು ಕುತ್ಕೊಂಡಿದ್ವು. ನಾವು ಮೊಬೈಲ್ ತೊಗೊಂಡು ಹೋದರೆ ಅವು ಆರೋಗ್ಬಿಡ್ತಾ ಇದ್ವು. ಹಂಗಾಗಿ ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಎಷ್ಟು ಬಂದಿದೆ ಅಷ್ಟನ್ನ ತೋರಿಸ್ತೀನಿ. ಅದು ತಿನ್ನೋದನ್ನ ವಿಡಿಯೋ ಮಾಡಬೇಕಂತೇಳಿ ತುಂಬಾ ಆಸೆ ಪಟ್ಕೊಂಡು ಹೋದರೆ ಸಾಕು ಹತ್ರಕ್ಕೆ ಆರೋಗ್ಬಿಡೋದು, ಆ ಥರ ಎಲ್ಲ ಮಾಡ್ತಾಯಿತ್ತು. ನಿನ್ನೆ ಟೆರೆಸ್ ಮೇಲೆ ಬಂದು ಕುತ್ಕೊಂಡಿತ್ತು, ನೀರು ಟ್ಯಾಂಕ್ ಮೇಲೆ. ನಾನು ಎಡೆನ ಈ ಸರಿ ಕೆಳಗಡೆ ಇಡ್ಸಿರೋದ್ರಿಂದ ಸ್ವಲ್ಪ ಬಂದು ಅವಾಗಲೇ ಬಜ್ಜಿ ಎಲ್ಲ ತೊಗೊಂಡು ಹೋಗ್ಬಿಟ್ಟಿತ್ತು, ನಾನು ನೋಡೇ ಇಲ್ಲ. ಹಂಗಾಗಿ ಒಂದೇ ಒಂದು ಬಜ್ಜಿನೂ ಕೂಡ ಇಟ್ಟಿರಲಿಲ್ಲ. ಅದು ಹೂರ್ಣನೂ ಕೂಡ ಸ್ವಲ್ಪ ತಿಂದಿತ್ತು, ತುಂಬಾ ಖುಷಿ ಆಯಿತು. ಒಬ್ಬಟ್ಟನ್ನ ಒಂದು ತೊಗೊಂಡೋಗ್ಬಿಟ್ಟು ಇನ್ನೆರಡು ಅಲ್ಲೇ ಬೀಳಿಸ್ಬಿಟ್ಟೋಗಿತ್ತು. ಹಂಗಾಗಿ ನೆಕ್ಸ್ಟ್ ಟೈಮು ಇನ್ನೊಂದ್ಸರಿ ಬಂದು ತಿನ್ನುತ್ತೆ, ಅವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ ಕೆಳಗಡೆ. ಬಟ್ಟೆ ಕೂಡ ಒಣಗಾಕಿರ್ಲಿಲ್ಲ, ಹಂಗೆ ಮಡಗಿದ್ವಿ. ಬಟ್ಟೆ ಹಾರಾಡೋ ಸೌಂಡ್ಗೆ ಕಾಗೆ ಬರಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನೋಡ್ತಾ ಇರ್ಬೋದು, ಕಾಗೆ ಕೂಡ ಎರಡು ಬಂದು ಕುತ್ಕೊಂಡಿದೆ. ಇನ್ನು ನಾವು ಮೊಬೈಲ್ ತೊಗೊಂಡು ಹತ್ರಕ್ಕೆ ಹೋದರೆ ಕಾಗೆಗಳು ಕೂಡ ಹಾರೋಗ್ಬಿಡ್ತಿತ್ತು. ಹಾಗಾಗಿ ದೂರದಿಂದನೇ ಮಾಡ್ತಾ ಇದ್ದೀನಿ. ಯಾವಾಗಲೂ ತಿನ್ಕೊಂಡು ಹೋಗ್ಲಿ ಬಿಡು ಅಂತೇಳಿ ನಾನು ಅದ್ರ ಬಗ್ಗೆ ಅಷ್ಟು ಗಮನ ಹರಿಸ್ನಿಲ್ಲ, ಬಂದ್ಬಿಟ್ಟೆ. ಇನ್ನು ಮಕ್ಳಿಗೆಲ್ಲ ಹೊಟ್ಟೆ ಹಸಿತಾಯಿತು ಅಂತೇಳಿ ಊಟ ಕೂಡ ಹಾಕೊಟ್ಟಿದ್ದೀನಿ. ಫಸ್ಟು ಚಿಕ್ಕ ಮಕ್ಳದ್ದು ಊಟ ಆಗ್ಬಿಟ್ರೆ ಆಮೇಲೆ ನಾವು ಮಾಡಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಇನ್ನು ಯಶು ಅಂತೂ ಎಲ್ಲರೂ ಬಂದಿರೋದು ನೋಡಿ ಕಿರ್ಚೋದು ಅರ್ಚೋದು ತುಂಬಾ ಹಠ ಮಾಡ್ತಾಯಿದ್ಲು.
ಇನ್ನು ನನ್ನ ತಮ್ಮಂಗೆ ರಾಖಿ ಕೂಡ ಕಟ್ಟಿರಲಿಲ್ಲ. ರಕ್ಷಾಬಂಧನದಲ್ಲಿ ಅವನು ಕೆಲಸ ಇತ್ತು ಅಂತೇಳಿ ಹೊರ್ಗಡೆ ಹೋಗಿದ್ದ. ಹಂಗಾಗಿ ಒಂದು ತಿಂಗಳು ಬಂದಿರಲೇ ಇಲ್ಲ. ಹಂಗಾಗಿ ಇವಾಗ ಅದನ್ನು ಕೂಡ ಕಟ್ಟೋಣ ಅಂತ ಹೇಳಿ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಹೆಂಗೋ ಬಾಗ್ನ ಕೊಡೋಕ್ಕೆ ಅವರು ಗಂಡ ಹೆಂಡ್ತಿ ಎಲ್ಲ ಬಂದೇ ಬರ್ತಾರಲ್ವ, ಅವಾಗ ಕಟ್ಟಿದ್ರಾಯ್ತು ಅಂತ ಹೇಳಿ. ರಕ್ಷಾಬಂಧನದಲ್ಲಿ ಮಿಸ್ ಆದರೆ ಗೌರಿ ಹಬ್ಬದಲ್ಲಿ ಕಟ್ಬೋದು ರಾಖಿನ. ನಮ್ಮ ಕಡೆ ಎಲ್ಲ ಒಂದು ತಿಂಗಳವರೆಗೂ ಕಟ್ತೀವಿ. ರಕ್ಷಾಬಂಧನದಲ್ಲಿ ಶುರು ಆದರೆ ಗೌರಿ ಹಬ್ಬಕ್ಕೆ ಎಂಡಾಗುತ್ತೆ. ಹಂಗಾಗಿ ಗೌರಿ ಹಬ್ಬದಲ್ಲಿ ಮಿಸ್ ಮಾಡ್ದಲೇ ರಾಖಿನ ಕಟ್ಟೋ ಅಂಥದ್ದು. ಅವರು ಬಾಗ್ನ ತೊಗೊಂಡು ಬಂದು ನಮಗೆ ಹಾರೈಸ್ತಾರಲ್ವ, ಆವಾಗ ನಾವು ಕೂಡ ರಾಖಿನ ಕಟ್ಟಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳಿ ಇವತ್ತೊಂದು ದಿನನೇ ಕಟ್ಬಿಡೋಣ ಅಂತ ಹೇಳಿ ನಾನು ಕೂಡ ಅದನ್ನು ಕಟ್ಟಿ ಇವತ್ತು ಮುಗಿಸ್ತಾ ಇದ್ದೀನಿ. ರಕ್ಷಾಬಂಧನ ಅಂತ ಅಂದ್ರೇ ಶ್ರೀರಕ್ಷೆ ಇದ್ದಂಗಲ್ವ. ಹಂಗಾಗಿ ಯಾವತ್ತಿದ್ರೂ ತಮ್ಮ ಅಣ್ಣ ಯಾರಾದರೂ ಇರಲಿ ಅಕ್ಕ ತಂಗಿರನ್ನ ಕಾಯ್ತಾರೆ, ಕಷ್ಟ ಸುಖದಲ್ಲೆಲ್ಲ ಕೈ ಹಿಡಿತಾರೆ ಅನ್ನೋದನ್ನೇ ರಕ್ಷಾಬಂಧನ ಅಂತೇಳಿ ಕಟ್ಟೋ ಅಂಥದ್ದು. ಹಂಗಾಗಿ ಗೌರಿ ಹಬ್ಬದಲ್ಲಿ ಕಟ್ಟಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ತುಂಬಾ ಒಳ್ಳೆಯದು. ಹಂಗಾಗಿ ನಾನು ಇವತ್ತು ಕೂಡ ಕಟ್ಟಿದೆ. ಇನ್ನು ಎಲ್ಲರೂ ಕೂಡ ಬಂದಿದ್ದರು. ಹಂಗಾಗಿ ಎಲ್ಲರೂ ಕೂಡ ಊಟನ ಮುಗಿಸ್ಕೊಂಡು ಎಲ್ಲ ಆರಾಮಾಗಿ ಮಾತಾಡಿಕೊಂಡು ಕುಂತಿದ್ವಿ. ಇನ್ನು ನನ್ನ ತಮ್ಮನೂ ಅವ್ರ ಹೆಂಡ್ತಿನ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಟೈಮ್ ಆಗುತ್ತೆ ಹೋಗ್ತೀನಿ ಅಂತೇಳಿ ಹೊರಡ್ತಾಯಿದ್ರು. ಇನ್ನು ನನ್ನ ತಮ್ಮ ಬಾಗ್ನ ಕೂಡ ತೊಗೊಂಡು ಬಂದಿದ್ದ. ಹಂಗಾಗಿ ಇವಾಗ ನನ್ನ ತಮ್ಮನ ಹೆಂಡ್ತಿ ಅದನ್ನು ಕೂಡ ಕೊಡಲಿಕ್ಕೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ಇನ್ನು ಯಶು ಕೂಡ ತುಂಬಾ ಹಠ ಮಾಡ್ತಾಯಿದ್ಲು, ನನಗೆ ಇಕ್ತವ್ರಲ್ಲ ನನಗೂ ಇಕ್ಸು ಅಂತ ಹೇಳ್ಬಿಟ್ಟು. ಅವಳಿನ್ನೂ ಚಿಕ್ಕವಳಲ್ವ, ಅವಳಿಗಿನ್ನೂ ಗೊತ್ತಾಗೋದಿಲ್ಲ. ಹಂಗಾಗಿ ಅವಳಿಗೂ ಕೂಡ ಇಕ್ಸ್ದೆ. ಇವಾಗಂತೂ ತುಂಬಾ ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ ಅಂತ ಹೇಳಿದ್ನಲ್ಲ, ಹಂಗಾಗಿ ಯಾರು ಏನು ಮಾಡ್ತಾರೆ ಎಲ್ಲನೂ ಅವಳಿಗೂ ಮಾಡಬೇಕು. ಹಂಗಾಗಿ ಇನ್ನು ನಮ್ಮ ಕಡೆ ಎಲ್ಲ ಗೌರಿ ಹಬ್ಬದ ಬಾಗ್ನಾನ ಒಂದೆರಡು ದಿನ 3 ದಿನ ಮುಂಚೆನೇ ತೊಗೊಂಡು ಬಂದು ಕೊಟ್ಬಿಟ್ಟು ಹೊರ್ಟೋಗ್ತಾರೆ. ಇನ್ನು ನನ್ನ ತಮ್ಮನ ಹೆಂಡ್ತಿನೂ ಕೆಲ್ಸಕ್ಕೆ ಹೋಗೋದ್ರಿಂದ ಸ್ವಲ್ಪ ಇವತ್ತು ಗೌರಿ ಹಬ್ಬದಲ್ಲೇ ತೊಗೊಂಡು ಬಂದರು, ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇದಕ್ಕೆ ಮುಂಚೆ ಬೇಗನೆ ಕೊಟ್ಬಿಡ್ತಾಯಿದ್ರು, ಇವತ್ತು ಗೌರಿ ಹಬ್ಬದ ದಿನವೇ ತೊಗೊಂಡು ಬಂದರು. ಇನ್ನು ಬಳೆ ಸೈಜು ಕೂಡ ಕೇಳ್ಬಿಟ್ಟೆ ತೊಗೊಂಡು ಬಂದಿದ್ರು, ಆದ್ರೂ ತುಂಬ ಚಿಕ್ಕದಾಗಿ ಬಂದ್ಬಿಟ್ಟಿತ್ತು ಬಳೆ, ಹಂಗಾಗಿ ಕೈಗೆ ಹಾಕ್ತಾ ಇರಲಿಲ್ಲ. ಸೋಪು ಆಯಿಲು ಏನಾದರೂ ಹಾಕಿ ತೊಟ್ಕೊಳ್ಳೋಣ ಅಂತೇಳಿ ಹಂಗೆ ಇಸ್ಕೊತಾ ಇದ್ದೀನಿ ಇವಾಗ. ಇನ್ನು ಅವರು ಕೂಡ ಬಾಗ್ನ ಎಲ್ಲ ಕೊಟ್ಬಿಟ್ಟು ಅವ್ರ ತವ್ರ ಮನೆಗೆ ಹೋಗಬೇಕು. ಹಂಗಾಗಿ ಅವರು ಕೂಡ ಊಟ ಎಲ್ಲ ಮುಗಿಸಿ ನನಗೂ ಕೂಡ ಬಾಗ್ನ ಕೊಟ್ಬಿಟ್ಟು ಅವರು ಕೂಡ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಇವಾಗ ಅವ್ರ ಮನೆಗೆ ಹೊರಡ್ತಾ ಇದ್ರು, ಅವ್ರ ತವ್ರ ಮನೆಗೆ. ಇನ್ನು ಗೌರಿ ಹಬ್ಬ ಅಂತ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಇದೇನೇ ತುಂಬ ಶ್ರೇಷ್ಠವಾದದ್ದು. ಹೆಣ್ಮಕ್ಳಿಗೆ ತವ್ರ ಮನೇಲಿ ಕರೆದು ಅರ್ಶಿನ ಕುಂಕುಮ ಕೊಡೋದು, ಬಾಗ್ನ ಕೊಡೋದು, ಒಂದು ಸೀರೆ ಕೊಡೋದು, ಆ ಥರ ಎಲ್ಲ ಪದ್ಧತಿನ ನಮ್ಮ ಕಡೆಯೂ ಇನ್ನೂ ಉಳಿಸ್ಕೊಂಡಿದ್ದಾರೆ. ಹಂಗಾಗಿ ಇಂಥ ಅದೃಷ್ಟ ಎಲ್ರಿಗೂ ಸಿಗೋದಿಲ್ಲ, ಎಲ್ಲೋ ಅಪರೂಪ ಅಂತ ಹೇಳ್ಬೋದು. ಇವಾಗೆಲ್ಲ ಅದನ್ನು ಮರ್ತೇ ಬಿಟ್ಟಿದ್ದಾರೆ ಎಷ್ಟೋ ಜನ. ಮೊದಲೆಲ್ಲ ಇದನ್ನು ಪಾಲಿಸ್ಕೊಂಡು ಬರ್ತಾಯಿದ್ರು, ಈ ನಡುವೆ ತುಂಬಾ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನನ್ನ ತಂಗಿ ಕೂಡ ಬಂದಿದ್ಲು, ಅವಳು ಕೂಡ ತಗೊಂಡು ಅವಳು ಕೂಡ ಹೊರಟ್ಲು. ಇನ್ನು ಯಶು ಕೂಡ ತುಂಬಾ ಹಠ ಮಾಡಲಿಕ್ಕೆ ಶುರು ಮಾಡಿಬಿಟ್ಲು. ಎಲ್ಲರೂ ಕೂಡ ಹೊರಟೋದ್ರು, ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಹಂಗಾಗಿ ಇವತ್ತು ಗಣಪತಿ ಕೂರಿಸಿದ್ರಿಂದ ಹುಡುಗರುಗಳೆಲ್ಲ ಕೆಳಗಡೆ ಆಟ ಆಡ್ತಾಯಿದ್ರು. ಇನ್ನು ಗಣಪತಿನ ನಾವು ಕೆರೆಗೆ ತೊಗೊಂಡೋಗು ಬಿಡಲಿಲ್ಲ, ಮನೆ ಹತ್ರನೇ ಡ್ರಮ್ನ ಇಟ್ಬಿಟ್ಟು ಅಲ್ಲೇ ಬಿಡಿಸಿರೋ ಅಂಥದ್ದು. ಚಿಕ್ಕ ಮಕ್ಕಳಲ್ವ, ಕೆರೆಗೆಲ್ಲ ಕಳಿಸೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಮನೆ ಬಾಗ್ಲಲ್ಲೇ ಡ್ರಮ್ ಇಟ್ಬಿಟ್ಟು ಅದರೊಳಗಡೆ ಬಿಡಿಸಿರೋ ಅಂಥದ್ದು. ಇನ್ನು ಪ್ರಸಾದ ಕೂಡ ರೆಡಿ ಮಾಡ್ತಾಯಿದ್ರು. ಸ್ವಲ್ಪ ಲೇಟ್ ಆಯಿತು ಅಡುಗೆ ಆಗೋದು ಅಂತಲೇ ಹೇಳ್ಬೋದು. ಹಂಗಾಗಿ ಯಶು ಹುಡುಗರೆಲ್ಲ ಕಿರ್ಚೋದು ನೋಡಿ ನಾನು ಕೂಡ ಹೊರ್ಗಡೆ ಹೋಗಬೇಕು ಅಂತೇಳಿ ತುಂಬಾ ಹಠ ಮಾಡ್ತಾಯಿದ್ಲು. ಹಂಗಾಗಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ರಲ್ವ, ಅವರು ಕೂಡ ಆಟ ಆಡಿಸ್ತಾಯಿದ್ರು. ತುಂಬಾ ಎಂಜಾಯ್ ಮಾಡಿಕೊಂಡು ಆಟ ಆಡಿದ್ಲು ಅಂತಲೇ ಹೇಳ್ಬೋದು. ಅವಳಿಗಿವಾಗ ಹೊರ್ಗಡೆ ಹೋಗಿ ಆಟ ಆಡಬೇಕು ಅಂತೇಳಿ ತುಂಬಾ ಇಷ್ಟಪಡ್ತಾಳೆ. ಮನೆ ಒಳಗಡೆ ಈ ನಡುವೆ ಇರ್ತಾನೆ ಇಲ್ಲ. ಇನ್ನು ಮಳೆ ಕೂಡ ಬಂದಿದ್ದರಿಂದ ತುಂಬ ಸೊಳ್ಳೆಗಳು ಬೇರೆ ಬರ್ತಾಯಿತ್ತು. ಹಂಗಾಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಒಳಗಡೆ ಕರ್ಕೊಂಡು ಬಂದ್ಬಿಟ್ಟೆ. ಇವತ್ತೊಂದು ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನೀವು ಯಾವ ಥರ ಸಪೋರ್ಟ್ ಮಾಡ್ತೀರಾ ಅದು ನಮಗೆ ತುಂಬಾ ಇಷ್ಟ ಆಗುತ್ತೆ. ಆವಾಗ ನಮಗೂ ಕೂಡ ಹೊಸ ಹೊಸ ವೀಡಿಯೋನ ಮಾಡಲಿಕ್ಕೆ ನಮಗೂ ಕೂಡ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಯಶುದು ಫೋಟೋಶೂಟ್ ಕೂಡ ಇಲ್ಲಿಗೆ ಮುಗೀತು. ಇನ್ನು ಯಾವುದೇ ಥರ ಫೋಟೋಶೂಟ್ನ ಮಾಡೋದು ಬೇಡ ಅಂತೇಳಿ ಅಂದ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಅವಳದು ಬರ್ತಡೇ ಮಾಡಿಬಿಟ್ರೆ ಸಾಕಾಗುತ್ತೆ. ಅವಳು ಯಾವುದೇ ಥರ ಫೋಟೋಶೂಟ್ನು ಮಾಡಿಸ್ಕೊಳ್ಳಲ್ಲ. ಹಂಗಾಗಿ ಈ ಥರನೇ ಸಿಂಪಲ್ಲಾಗೆ ಮಾಡಿರೋ ಅಂಥದ್ದು. ದಯವಿಟ್ಟು ಯಾರು ಹೊಸ್ದಾಗೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇಷ್ಟು ದಿನ ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳು. ಗೌರಿ ಗಣೇಶ ಹಬ್ಬ ನಿಮಗೂ ಕೂಡ ಒಳ್ಳೆ ತರಲಿ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ.